ಜೈಸ್ವಾಲ್ ಗಿಲ್ ಅಬ್ಬರಕ್ಕೆ ಇಂಗ್ಲೆಂಡ್ ಧೂಳಿಪಟ. ಮೊದಲ ಟೆಸ್ಟ್ ದಿನ ಒಂದು ಹೇಗಿತ್ತು ಗೊತ್ತಾ? ಭಾರತ ಸೂಪರ್ ಆಗಿ ಬ್ಯಾಟಿಂಗ್ ಆಡ್ತಾರೆ. ಕೆ.ಎಲ್. ರಾಹುಲ್ ಹಾಗೂ ಯಶಸ್ವಿ ಜೈಸ್ವಾಲ್ ಬೆಂಕಿ ಆಗಂತ ಆರ್ಭಟ ಮಾಡ್ತಾರೆ. ಅದಾದ್ಮೇಲೆ ಜೈಸ್ವಾಲ್ ಹಾಗೂ ಗಿಲ್ ಬರ್ತಾರೆ. ಅವರು ಕೂಡ ಸೂಪರ್ ಆಗಿ ಆಡ್ತಾರೆ. ಜೈಸ್ವಾಲ್ ಹಾಗೂ ಗಿಲ್ ಇಬ್ಬರು ಕೂಡ ಶತಕ ಬಾರಿಸ್ತಾರೆ ಅಂತಾನೆ ಹೇಳ್ಬೋದು. ಗಿಲ್ ಬ್ಯಾಟಿಂದ ಮೊದಲು ಶತಕ ಬರುತ್ತೆ. ಅದಾದ್ಮೇಲೆ ಜೈಸ್ವಾಲ್ ಕೂಡ ಸೂಪರ್ ಆದಂತ ಶತಕನ ಬಾರಿಸ್ತಾರೆ. ಪ್ರೆಸೆಂಟ್ಲಿ
ಇವಾಗ ದಿನ ಒಂದು ಕಂಪ್ಲೀಟ್ ಆಗಿದೆ. ಗಿಲ್ 127, ಪಂತ್ 65. ಇಂಗ್ಲೆಂಡ್ ಬೌಲರ್ಸ್ ನಾಯಿಗೆ ಹೊಡೆದಂಗೆ ಹೊಡ್ಸ್ಕೊತಾರೆ ಅಂತಲೇ ಹೇಳ್ಬೋದು. ದಿನ ಒಂದು ಭಾರತ ತಂಡ ಈಸಿಯಾಗಿ ಗೆದ್ದಿದೆ. 359 for 3 wicket, 85 overs complete ಆಗಿದೆ. ದಿನ ಒಂದರಲ್ಲಿ ಭಾರತ ತಂಡ ಹೆಂಗಾಡಿದ್ರು ಗೊತ್ತಾ? ಯಶಸ್ವಿ ಜೈಸ್ವಾಲ್ 101, ಕೆ.ಎಲ್. ರಾಹುಲ್ 42, ಗಿಲ್ 127, ಇನ್ನೂ ಕೂಡ ಆಡ್ತಾ ಇದ್ದಾರೆ. ಪಂತ್ 65. ಗಿಲ್ ಹಾಗೂ ಪಂತ್ ಅವರ ಪಾರ್ಟ್ನರ್ಶಿಪ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇಬ್ಬರ ಬ್ಯಾಟಿಂದ ಕೂಡ ಚೆನ್ನಾಗಿ ರನ್ಸ್ ಬಂದಿದೆ. ಗಿಲ್ ಬ್ಯಾಟಿಂದ ಒಂದು ಸಿಕ್ಸ್ ಆದರೆ ಪಂತ್ ಬ್ಯಾಟಿಂದ ಎರಡು ಸಿಕ್ಸ್ ಬಂದಿದೆ. ಭಾರತ ತಂಡ ಚೆನ್ನಾಗಿ ಆಡಿದೆ ಅಂದರೆ ಇವತ್ತು ಇಬ್ಬರು ಸೆಂಚುರಿಯನ್ ಇದ್ದಾರೆ. ಫಸ್ಟ್ ಸೆಂಚುರಿ ಹೊಡೆದಿದ್ದು ಯಶಸ್ವಿ ಜೈಸ್ವಾಲ್, ಅದಾದಮೇಲೆ ಸೆಂಚುರಿ ಹೊಡೆದಿದ್ದು ಗಿಲ್. ಸೂಪರ್ ಅಂತಲೇ ಹೇಳ್ಬೋದು. ದಿನ ಒಂದು ಭಾರತ ತಂಡ ಗೆದ್ದಿದೆ. ದಿನ ಎರಡು ಬೇಗ ಶುರುವಾಗುತ್ತೆ ಗುರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.